ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada T V. ಕೊನೆಗೂ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಆಗೇ ಬಿಟ್ಟಿದ್ದಾರೆ. ಅರ್ಜುನ್ಗೆ ಗೊತ್ತಾಗದೇ ಇರೋ ಥರ ಮದುವೆ ಮಾಡಬೇಕು ವಂದನಾ ಜೊತೆ ಅಂತ ಹೇಳಿ ಜೆ ಪಿ ಪಾಟೀಲ್ ಇಲ್ಲಿ ಸೂಪರ್ ಆದಂತಹ ಒಂದು ಪ್ಲಾನನ್ನು ಮಾಡಿರ್ತಾನೆ. ಬಟ್ ಆ ಪ್ಲಾನ್ ಕೂಡ ಫ್ಲಾಪ್ ಆಗುತ್ತೆ. ಬೃಂದಾಗ್ ಹೇಳಿರ್ತಾನೆ, ನಾನು ಅಲ್ಲೆಲ್ಲ ಮದುವೆ ಅರೇಂಜ್ಮೆಂಟ್ಸ್ನ ಮಾಡ್ಕೊಂಡಿರ್ತೀನಿ, ನೀನು ಅರ್ಜುನ್ನ ಕರ್ಕೊಂಬ ದೇವಸ್ಥಾನಕ್ಕೆ ಅಂತ ಹೇಳಿ ಬೃಂದ ಹತ್ರ ಹೇಳಿರ್ತಾರೆ. ಅದೇ ರೀತಿ ಬೃಂದ ಅರ್ಜುನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ ಅರ್ಜುನ್ಗೆ ಇವತ್ತು ನನ್ನ ಮದುವೆ ಅಂತ ಹೇಳಿ. ಅರ್ಜುನ್ಗಂತೂ ತುಂಬಾನೇ ಶಾಕ್ ಆಗುತ್ತೆ. ಅವನು ಅವ್ರ ಅಪ್ಪ ಹತ್ರ ಹೇಳ್ತಾನೆ ಕೂಡ, ನನಗೆ ಬೇರೆ ಹುಡುಗಿ ಮೇಲೆ ಲವ್ ಇದೆ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಪ್ಪ ಅಂತ ಹೇಳ್ತಾನೆ. ಬಟ್ ಆದ್ರೂ ಕೂಡ ಜೆ ಪಿ ಪಾಟೀಲ್ ಕೇಳೋದೇ ಇಲ್ಲ. ಕೊನೆಗೂ ಅರ್ಜುನ್ನ ಮಂಟಪದ ಮೇಲೆ ಕೂರ್ಸೋದಕ್ಕೆ ಜೆ ಪಿ ಪಾಟೀಲ್ ಯಶಸ್ವಿ ಆಗೇ ಬಿಡ್ತಾರೆ. ಸರಿ ಆಯ್ತು ಅಂತ ಹೇಳಿ ಅರ್ಜುನ್ ತನ್ನ ಬೇಜಾರ್ನ ಎಲ್ಲವನ್ನೂ ಸಹ ಕಡಿಮೆ ಮಾಡಿಕೊಂಡು ಅಪ್ಪನ ಮರ್ಯಾದೆ ಉಳಿಸ್ಬೇಕು ಅಂತ ಹೇಳಿ ಮದುವೆ ಆಗ್ತೀನಿ ಅಂತ ಹೇಳಿ ಮಂಟಪದಲ್ಲಿ ಕುತ್ಕೊಂಡಿರ್ತಾನೆ. ಬಟ್ ಅವನು ಮಂಟಪದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ವಂದನಾ ಮತ್ತೆ ವಿಕ್ಕಿ ಇಬ್ರು ಸಹ ಬಂದ್ಬಿಟ್ಟು ಭಾರ್ಗವಿ ಮೇಲೆ ಅಟ್ಯಾಕ್ ಆಗ್ತಿರುವಂತಹ ಒಂದು ವಿಡಿಯೋನ ತೋರಿಸ್ತಾರೆ. ಆಗ ಅರ್ಜುನ್ಗೆ ತಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಇವಾಗ ನಾನು ನನ್ನ ತಂದೆ ಮರ್ಯಾದೆ ಉಳಿಸೋದಕ್ಕಿಂತ ಹೆಚ್ಚಾಗಿ ಒಬ್ರು ಜೀವನ ಉಳಿಸೋದು ತುಂಬಾನೇ ಮುಖ್ಯ ಆಗುತ್ತೆ ಅಂತ ಹೇಳಿ ಅವನು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ ಅರ್ಜುನ್. ಅದೇ ಟೈಮ್ಗೆ ಎಲ್ರಿಗೂ ಸಹ ಗೊತ್ತಾಗುತ್ತೆ. ವಿಕ್ಕಿ ಬಂದು ಹೇಳ್ತಾನೆ, ಅಯ್ಯೋ ಅರ್ಜುನ್ ಮದ್ವೆ ಮಂಟಪ ಬಿಟ್ಟು ಓಡೋದ ಅಂತ ಹೇಳಿ ಹೇಳ್ತಾನೆ. ಎಲ್ರಿಗೂ ಸಹ ಶಾಕ್ ಆಗುತ್ತೆ. ಈ ಕಡೆ ಭಾರ್ಗವಿನ ರೌಡಿಗಳು ಅಟ್ಯಾಕ್ ಮಾಡ್ತಿರ್ತಾರೆ. ಭಾರ್ಗವಿ ಸಂಧ್ಯಾ ಇಬ್ರು ಕೂಡ ರೋಡಲ್ಲಿ ತುಂಬಾನೇ ಓಡ್ತಿರ್ತಾರೆ, ತಪ್ಪಿಸ್ಕೋಬೇಕು ಇವರಿಂದ ಅಂತ ಹೇಳಿ. ಬಟ್ ರೌಡಿಗಳು ಅವ್ರನ್ನ ಬಿಡದೆ ಅಟ್ಯಾಕ್ ಮಾಡ್ತಾನೆ ಇರ್ತಾರೆ. ಇನ್ನೇನ್ ಭಾರ್ಗವಿ ಮತ್ತೆ ಸಂಧ್ಯಾ ಸಿಕ್ಕಾಕೋಬೇಕು ಅನ್ನೋಷ್ಟರಲ್ಲಿ ಅರ್ಜುನ್ ಅಲ್ಗೆ ಬರ್ತಾನೆ. ಅರ್ಜುನ್ ಅಲ್ಗೆ ಬಂದು ರೌಡಿಗಳನ್ನ ಚೆನ್ನಾಗಿ ಹೊಡೆದು ಭಾರ್ಗವಿ ಹೇಳ್ತಾಳೆ, ಸರಿ ಅರ್ಜುನ್ ಆಯ್ತು, ನೀನ್ ಮೊದಲು ಸಂಧ್ಯಾನ ಇಲ್ಲಿಂದ ಕರ್ಕೊಂಡೋಗು, ನನ್ನ ಸೇಫ್ಟಿನ ನಾನು ನೋಡ್ಕೋತೀನಿ ಅಂತ ಹೇಳಿ ಸಂಧ್ಯಾನ ಫಸ್ಟು ಅರ್ಜುನ್ ಜೊತೆ ಕಳಿಸಿ ಅವಳನ್ನ ಸೇಫ್ ಮಾಡ್ತಾಳೆ. ನಂತರ ಅರ್ಜುನ್ ಸಂಧ್ಯಾನ ಅವಳ ಫ್ರೆಂಡ್ ಜೊತೆ ಕಳಿಸಿ ನಂತರ ಅರ್ಜುನ್ ಮತ್ತೆ ಭಾರ್ಗವಿ ಹತ್ರ ಬರ್ತಾನೆ. ಭಾರ್ಗವಿನ ಸೇವ್ ಮಾಡಬೇಕು ಅಂತ ಹೇಳಿ ಭಾರ್ಗವಿ ಹತ್ರ ಬರ್ತಾನೆ. ಅಲ್ಲೂ ಕೂಡ ರೌಡಿಗಳು ಅವರಿಬ್ಬರನ್ನೂ ಸಹ ಅಟ್ಯಾಕ್ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಅವರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಅರ್ಜುನ್ ಮತ್ತೆ ಭಾರ್ಗವಿ ಒದ್ದಾಡ್ತಿರ್ಬೇಕಾದ್ರೆ ಅಲ್ಲೇ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೀತಿರತ್ತೆ. ಸೊ ಆ ಕಾರ್ಯಕ್ರಮದ ಮಧ್ಯೆ ಭಾರ್ಗವಿ ಮತ್ತೆ ಅರ್ಜುನ್ ಹೋಗಿ ಇಬ್ರು ಸೇರ್ಕೊಡ್ತಾರೆ. ಇಬ್ರಿಗೂ ಗೊತ್ತಿಲ್ದಾಗೆ ಕೊನೆಗೂ ಮದ್ವೆ ಆಗೇ ಬಿಡುತ್ತೆ. ಸೊ ಭಾರ್ಗವಿ ಅಂತೂ ತುಂಬಾನೇ ಕೋಪ ಮಾಡ್ಕೊಂಡು ಅರ್ಜುನ್ನ ಕೇಳ್ತಾಳೆ, ಏನ್ ಅರ್ಜುನ್ ಈ ರೀತಿ ಮಾಡ್ಬಿಟ್ರಿ ಅಂತ ಹೇಳಿ. ಅವಾಗ ಅರ್ಜುನ್ ಹೇಳ್ತಾನೆ, ಮೇಡಮ್ ಏನೋ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅನ್ಸ್ತು ಅದನ್ನ ಮಾಡ್ಬಿಟ್ಟೆ, ನಿಮ್ಗೇನಾದ್ರೂ ಇಷ್ಟ ಇಲ್ಲ ಅಂತಂದ್ರೆ ಆ ತಾಲಿನ ತೆಗೆದ್ಬಿಡಿ ಮೇಡಮ್ ಅಂತ ಹೇಳಿ ಅರ್ಜುನ್ ಹೇಳ್ತಾನೆ. ಆಗ ಭಾರ್ಗವಿಗೆ ಇನ್ನೂ ಕೋಪ ಬರುತ್ತೆ. ಏನು ತಾಲಿನ ಏನ್ ಅನ್ಕೊಂಡಿದ್ಯಾ ನೀನು, ಈ ರೀತಿ ತೆಗ್ದ್ಬಿಡು ಅಂತ ಹೇಳ್ತಿದ್ಯಲ್ಲ, ನಿನ್ಗೇನ್ ಬುದ್ಧಿ ಇಲ್ವಾ ಅಂತ ಹೇಳಿ ಕೇಳ್ತಾಳೆ. ಇಷ್ಟೆಲ್ಲ ಆಗ್ತಿದೆ, ಇಷ್ಟೆಲ್ಲ ಆಗೋದ್ರ ನಡುವೆ ಸಂಧ್ಯಾ ಕೇಸ್ ಬೇರೆ ಇದೆ, ಏನಪ್ಪ ಮಾಡೋದು ಇಲ್ಲಿ, ಸಂಧ್ಯಾ ಸೇಫಾಗಿ ಇದ್ದಾಳೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಮೇಡಮ್ ನೀವೇನು ಕೋಪ ಮಾಡ್ಕೊಂಬೇಡಿ, ನೀವೇನು ತೊಂದರೆ ತಗೋಬೇಡಿ, ನೀವೇನು ಯೋಚನೆನೂ ಮಾಡಬೇಡಿ, ಸಂಧ್ಯಾ ಆರಾಮಾಗಿದ್ದಾಳೆ, ನಾಳೆ ಕೋರ್ಟ್ ಟೈಮ್ಗೆ ಕರೆಕ್ಟಾಗಿ ಸಂಧ್ಯಾನ ಕರ್ಕೊಂಬರೋ ಜವಾಬ್ದಾರಿ ನಂದು, ಸರಿ ನೀವು ಇವಾಗ ಮನೆಗೆ ಹೋಗಿ ಅಂತ ಹೇಳಿ ಭಾರ್ಗವಿನ ಅರ್ಜುನ್ ಮನೆಗೆ ಕಳಿಸ್ತಾನೆ. ಈ ಕಡೆ ಅರ್ಜುನ್ ಕೂಡ ಮನೆಗೆ ಬರ್ತಾನೆ. ಆ ಕಡೆ ಭಾರ್ಗವಿ ಮನೆಗೆ ಹೋಗ್ಬೇಕಾದ್ರೆ ಅವಳ ಮದ್ವೆ ವಿಚಾರನ ಗುಟ್ಟಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ ಭಾರ್ಗವಿಗೆ. ಯಾಕಂದ್ರೆ ಮದ್ವೆ ಆಗಿರೋದು ಲೈಕ್ ನನ್ನ ಅಕ್ಕ ಕೂಡ ಇದೇ ರೀತಿ ಓಡೋಗಿ ಮದ್ವೆ ಆದ್ಲು, ನಾನ್ ಕೂಡ ಇದೇ ರೀತಿ ಅಪ್ಪ ಅಮ್ಮನ ಮುಂದೆ ಅಪ್ಪ ಅಮ್ಮನ ಅಪ್ಪ ಅಮ್ಮ ಇಲ್ಲದೆ ಮದ್ವೆ ಆಗಿದ್ದೀನಿ ಅನ್ನೋದು ಗೊತ್ತಾದ್ರೆ ಅಪ್ಪ ಅಮ್ಮ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಬಟ್ ಅವಳನ್ನ ಒಪ್ಕೋತಾರೆ ಅನ್ನುವಂತಹ ನಂಬಿಕೆ ಭಾರ್ಗವಿ ಖಂಡಿತವಾಗ್ಲೂ ಇರುತ್ತೆ. ಬಟ್ ಬೇಜಾರಾಗುತ್ತಲ್ಲ. ಸೊ ಈ ಟೈಮಲ್ಲಿ ನಾನು ಅವ್ರಿಗೆ ಹೇಳೋದು ಬೇಡ, ಈ ಕೇಸ್ ಕತೆ ಎಲ್ಲ ಸ್ವಲ್ಪ ಮುಗಿಲಿ, ಅದಾದ್ಮೇಲೆ ಅಪ್ಪ ಅಮ್ಮನ ಕನ್ವಿನ್ಸ್ ಮಾಡಿದ್ರೆ ಆಗಿತ್ತು ಅಂತ ಹೇಳಿ ಭಾರ್ಗವಿ ಇಲ್ಲಿ ತನ್ನ ತಾಳಿನ ವೇಲಲ್ಲಿ ಕವರ್ ಮಾಡ್ಕೊಂಡು ಮನೆಗೆ ಹೋಗ್ತಾಳೆ. ಈ ಕಡೆ ಅರ್ಜುನ್ ಕೂಡ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ನೋಡಿದ ತಕ್ಷಣ ಅವ್ನ ಫೋಟೋಸ್ ಎಲ್ಲ ಹೊಡೆದಾಕಿರ್ತಾರೆ ಮನೆಯಲ್ಲಿ ಜೆ ಪಿ ಪಾಟೀಲ್ ಅವರು. ಸೊ ಅವನಿಗಂತೂ ತುಂಬಾನೇ ಭಯ ಆಗ್ತಿರುತ್ತೆ, ಅಪ್ಪ ನನ್ನನ್ನು ಒಪ್ಕೊಳ್ತಾರೋ ಇಲ್ಲೋ, ಮನೆಗೆ ಸೇರಿಸ್ತಾರೋ ಇಲ್ವೋ ಅಂತ ಹೇಳಿ ತುಂಬಾನೇ ಭಯ ಪಡ್ತಿರ್ತಾನೆ. ಅದೇ ಟೈಮ್ಗೆ ಅರ್ಜುನ್ ಮನೆಗೆ ಬಂದಿದ್ದನ್ನ ಜೆ ಪಿ ಪಾಟೀಲ್ ನೋಡ್ತಾನೆ. ನಿಂತ್ಕೊಳ್ಳೋ ಅಲ್ಲಿ, ಯಾಕೋ ಮನೆಗೆ ಬಂದೆ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಟಲ್ಲೋ, ಇಷ್ಟು ದಿವಸ ಯಾರ ಮುಂದೆನೂ ತಲೆ ತಗ್ಸದೆ ಇಲ್ದಂತಹ ನಾನು ಇವತ್ತು ನಿನ್ನಿಂದ ಆ ಶಕ್ತಿ ಪ್ರಸಾದ್ ಮುಂದೆ ತಲೆ ತೆಗ್ಸುವಂತಹ ಪರಿಸ್ಥಿತಿ ಬಂತು ನನಗೆ. ಸೊ ನಿನ್ನನ್ನ ನನ್ನ ಮಗ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಚಿಕೆ ಆಗುತ್ತೆ, ನಾನು ನಿನ್ನನ್ನ ಈ ಮನೆಯಲ್ಲಿ ಇಟ್ಕೊಳೋದು ಇಲ್ಲ, ಈ ಮನೆಯಲ್ಲಿ ನಿನ್ ಜಾಗನೂ ಕೊಡಲ್ಲ ಅಂತ ಹೇಳಿ ಅವನನ್ನ ಮನೆಯಿಂದ ಆಚೆ ಹಾಕ್ತಿರ್ತಾನೆ. ಅಷ್ಟರಲ್ಲಿ ಆ ಅರ್ಜುನ್ ಅವರ ತಾಯಿ ಹೇಳ್ತಾರೆ, ಜೆ ಪಿ ಪ್ಲೀಸ್ ಒಂದ್ ಚಾನ್ಸ್ ಕೊಡಿ ಅಂತ ಹೇಳಿ ಕೇಳ್ತಾರೆ. ಆಗ ಜೆ ಪಿ ಪಾಟೀಲ್ ಹೇಳ್ತಾರೆ, ಇಲ್ಲ, ನೀನೇನಾದ್ರೂ ಅವನ ಪರ ಮಾತಾಡಿದ್ಯಾ ಅಂತಂದ್ರೆ ನಿನ್ನನ್ನು ಕೂಡ ಅವನ ಜೊತೆ ಈ ಮನೆಯಿಂದ ಹೊರಗಡೆ ಹಾಕ್ತೀನಿ, ಹುಷಾರ್, ಸುಮ್ನೆ ನಿಂತ್ಕೊಂಬಿಡು ಅಂತ ಹೇಳ್ತಾರೆ ಶಕುಂತಲಾಗೆ. ಸೊ ಆಯ್ತು ಅಂತ ಹೇಳಿ ಅವಾಗ ಅವಳು ಕೂಡ ಸೈಲೆಂಟ್ ಆಗಿ ನಂತರ ಜೆ ಪಿ ಪಾಟೀಲ್ ಅವ್ರ ಮಗನನ್ನ ಮನೆಯಿಂದ ಆಚೆ ಹಾಕ್ತಿರ್ತಾರೆ. ಅಷ್ಟರಲ್ಲಿ ಬೃಂದ ಅಡ್ಡ ಬರ್ತಾಳೆ. ಅಡ್ಡ ಬಂದ್ಬಿಟ್ಟು, ಮಾವ ನೀವು ಜೆ ಪಿ ಪಾಟೀಲ್ ಅವ್ರಿಗೆ ಮಾತು ಕೊಟ್ಟಿದ್ದೀರಾ, ಮದ್ವೆ ಮಾಡ್ಸೇ ಮಾಡಿಸ್ತೀನಿ ಅಂತ, ಇವತ್ತೆಲ್ಲ ನಾಳೆ ಮದ್ವೆ ಮಾಡಿಸ್ಬೋದು, ಬಟ್ ನೀವು ಅರ್ಜುನ್ನ ಮನೆಯಿಂದ ಹೊರಗಡೆ ಹಾಕಿದ್ರೆ ಖಂಡಿತವಾಗ್ಲೂ ಈ ಮದ್ವೆ ಮಾಡ್ಸೋದಕ್ಕಾಗಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಾವ, ಅರ್ಜುನ ಮನೆಯಿಂದ ಹೊರಗಡೆ ಕಳಿಸ್ಬೇಡಿ ಮಾವ ಅಂತ ಹೇಳಿ ಬಂದಲ್ಲಿ ಅಡ್ಡ ನಿಂತ್ಕೊಂತಾಳೆ. ಆಗ ಜೆ ಪಿ ಪಾಟೀಲ್ ಕೂಡ ಹೌದು ಬೃಂದ ಹೇಳ್ತಿರೋದು ನಿಜ ಅಂತ ಹೇಳಿ ಜೆ ಪಿ ಪಾಟೀಲ್ ಕೂಡ ಅಲ್ಲೇ ಬಿಟ್ಟು ಹೊರಟೋಗ್ತಾರೆ. ಆಗ ಅರ್ಜುನ್ ಆ ಮನೆಯಲ್ಲೇ ಉಳ್ಕೊಳ್ಳೋ ರೀತಿ ಆಗುತ್ತೆ. ನಂತರ ಅರ್ಜುನ್ಗೆ ರೂಮಲ್ಲಿ ಹೋಗ್ತಾನೆ. ರೂಮಲ್ಲಿ ಹೋಗಿದ ತಕ್ಷಣ ಅವನಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಫೈನಲಿ ಲೈಕ್ ಇವತ್ತು ಏನೇನೋ ನಡೆದೋಯ್ತು ನಮ್ಮ ನನ್ನ ಲೈಫಲ್ಲಿ, ಇದೆಲ್ಲ ಆಗುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಎಲ್ಲೋ ಸ್ಟಾರ್ಟ್ ಆಯಿತು, ಎಲ್ಲೋ ಎಂಡ್ ಆಯಿತು, ಲೈಕ್ ನನ್ನ ಲೈಫಿನ ಬೆಸ್ಟ್ ಡೇ ಇವತ್ತು ಅಂತ ಎಲ್ಲ ಹೇಳಿ ಯೋಚನೆ ಮಾಡ್ತಿರ್ತಾನೆ. ನಂತರ ಅವ್ರ ಅಜ್ಜಿ ಹತ್ರನೂ ಹೋಗ್ಬಿಟ್ಟು ಅವನು ಅವ್ನ ಮದುವೆ ವಿಚಾರನೆಲ್ಲ ಹೇಳ್ಕೊಳ್ತಾನೆ. ನಾನು ಈ ರೀತಿ ಭಾರ್ಗವಿನ ಇವತ್ತು ಮದುವೆ ಆದೆ ಅಂತ ಹೇಳ್ಕೊಳ್ತಾನೆ. ಆಗ ಅಜ್ಜಿಗಂತೂ ತುಂಬಾನೇ ಭಯ ಆಗ್ತಿರತ್ತೆ, ಅಯ್ಯೋ ಇವನೇನು ಈ ರೀತಿ ಹೇಳ್ತಿದ್ದಾನೆ, ಜೆ ಪಿ ಪಾಟೀಲ್ ನೋಡಿದ್ರೆ ಅವಳು ಕಂಡ್ರೇನೆ ಆಗೋದಿಲ್ಲ, ಇವನು ನೋಡಿದ್ರೆ ಮದ್ವೆನೇ ಆಗ್ಬಿಟ್ಟಿದೀನಿ ಅಂತ ಹೇಳ್ತಿದ್ದಾನೆ, ಮುಂದೆ ಏನ್ ನಡೆಯುತ್ತೋ ಏನೋ, ಜೆ ಪಿ ಪಾಟೀಲ್ ಅವಳನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಈ ರೀತಿ ಆಗಿದೆ ಅಂತ ಗೊತ್ತಾದ್ರೆ ಯಾವ ಲೆವೆಲ್ ಬೇಕಾದ್ರೂ ಅವಳನ್ನ ತಗೊಂಡು ಹೋಗ್ಬೋದು, ಅವನ ಕೋಪ ತುಂಬಾನೇ ಕೆಟ್ಟದ್ದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಆಗ ಅರ್ಜುನ್ ಕೇಳ್ತಾರೆ, ಏನ್ ಯೋಚನೆ ಮಾಡ್ತಿದ್ಯಾ ಡಾರ್ಲಿಂಗ್ ಅಂತ ಹೇಳಿ ಅರ್ಜುನ್ ಕೇಳ್ತಾರೆ. ಅಲ್ಲಪ್ಪ ಕೇಸ್ ಬಗ್ಗೆ ಯೋಚನೆ ಮಾಡ್ತಿದ್ದೆ, ನಾಳೆ ಕೇಸ್ ಏನಾಗುತ್ತೋ ಏನೋ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ಅಜ್ಜಿ ಹೇಳ್ತಾರೆ. ನಂತರ ಅರ್ಜುನ್ನ ಮಾತಾಡ್ಬೇಕು ಅಂತ ಹೇಳಿ ಬೃಂದ ಕೂಡ ಮನೆ ಒಳಗಡೆ ಬರ್ತಾಳೆ. ಬೃಂದ ಮನೆ ಒಳಗಡೆ ಬಂದ್ಬಿಟ್ಟು ಅವ್ನ ರೂಮ್ ಹತ್ರ ಹೋಗ್ತಾಳೆ. ರೂಮ್ ಹತ್ರ ಹೋಗ್ಬಿಟ್ಟು ಅವಳು ಯೋಚನೆ ಮಾಡ್ತಾಳೆ, ಅರ್ಜುನ್ ಮುಖದಲ್ಲಿ ನೆನ್ನೆ ಏನೋ ಒಂದು ರೀತಿ ಖುಷಿ ಕಾಣ್ತಿತ್ತು, ಬಟ್ ಅವ್ನು ಏನು ಅಷ್ಟು ಅಷ್ಟು ಖುಷಿ ಆಗೋದಕ್ಕೆ ಏನು ಕಾರಣ ಅನ್ನೋದು ನಿಜಕ್ಕೂ ನನಗೆ ಗೊತ್ತಾಗಬೇಕು, ನಾನು ಅವನ ಹತ್ರ ಮಾತಾಡಬೇಕು ಅಂತ ಹೇಳಿ ಹೋಗಿ ಅರ್ಜುನ್ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡ್ತಾಳೆ. ಅರ್ಜುನ್ ನೆನ್ನೆ ನಿನ್ನ ದೇವಸ್ಥಾನ ಹತ್ರ ಕರ್ಕೊಂಡು ಹೋದ್ನಲ್ಲ ನಾನು, ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ನಿಂಗೆ ಈ ರೀತಿ ಮದುವೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ ಅರ್ಜುನ್ ಅಂತ ಹೇಳಿ ಅವಳು ಹೇಳ್ತಾಳೆ. ಆಗ ಅರ್ಜುನ, ಅಯ್ಯೋ ಪರವಾಗಿಲ್ಲ ಬಿಡಿ ಅದಕ್ಕೆ ಏನೇ ಆದರೂ ಅದು ನನ್ನ ಒಳ್ಳೇದಕ್ಕೆ ಆಗಿದೆ, ನೆನ್ನೆ ನನಗೆಲ್ಲ ಒಳ್ಳೇದೇ ಆಗಿದೆ ಬಿಡಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳ್ತಾನೆ. ಆಗ ಬಾ ಬೃಂದ ಕೇಳ್ತಾಳೆ, ಏನೋ ಒಳ್ಳೇದಾಯ್ತಾ, ಏನಾಯ್ತು ಅಂತದ್ದು ಅಂತ ಹೇಳಿ ಬೃಂದ ಕೇಳ್ತಾಳೆ. ಆಗ ಅರ್ಜುನ್ ಅದಾ ಅಂತ ಹೇಳಿ ಹೇಳಕ್ ಹೋಗ್ತಾನೆ, ಬಟ್ ಅವ್ನು ಹೇಳೋದಿಲ್ಲ. ಲೈಕ್ ಇನ್ನೂ ಸ್ವಲ್ಪ ದಿವಸ ಟೈಮ್ ತಗೊಳ್ಳೋಣ, ಟೈಮ್ ತಗೊಂಡು ಈ ಕೇಸ್ ವಿಚಾರ ಎಲ್ಲ ಆಗಲಿ, ಅದಾದ್ಮೇಲೆ ಎಲ್ಲನೂ ಸಹ ಹೇಳೋಣ. ನಾನಿವಾಗ ಅತ್ತಿಗೆ ಹತ್ರ ಹೇಳೋದು, ಅತ್ತಿಗೆ ಹೋಗಿ ಅಣ್ಣನ ಹತ್ರ ಹೇಳೋದು, ಅಣ್ಣನಿಂದ ಅಮ್ಮಂಗೂ ಗೊತ್ತಾಗೋದು, ಅಮ್ಮನಿಂದ ಅಪ್ಪಂಗೂ ಗೊತ್ತಾಗೋದು, ಇದೆಲ್ಲ ಯಾಕೆ ಬೇಕು? ನಾಳೆ ಕೇಸ್ ವಿಚಾರ ಮುಗ್ದು ಬಿಡ್ಲಿ, ಮುಗ್ದಿದ್ದಾದ್ಮೇಲೆ ಅಪ್ಪನಿಗೂ ಗೊತ್ತಾಗುತ್ತೆ ಶಕ್ತಿ ಪಾ ಈ ಶಕ್ತಿ ಪ್ರಸಾದ್ ಅವರು ಮತ್ತೆ ವಿಕ್ಕಿ ಅವ್ರಿಗೆ ಎಷ್ಟು ಕೆಟ್ಟವರು ಅನ್ನೋದು ಅಪ್ಪನಿಗೂ ಸಹ ಗೊತ್ತಾಗುತ್ತೆ. ಸೊ ಆವಾಗ ಅವರೇ ಭಾರ್ಗವಿನ ಒಪ್ಕೊಳ್ತಾರೆ, ಭಾರ್ಗವಿನ ಒಪ್ಕೊಂಡು ನನ್ನನ್ನು ಒಪ್ಕೊಂಡು ನಿಮ್ಮ ಮನೆ ತುಂಬಿಸ್ಕೊಳ್ತಾರೆ ಅಂತ ಹೇಳಿ ಅರ್ಜುನ್ ಅಲ್ಲಿಗೆ ಸುಮ್ಮನೆ ಆಗ್ತಾನೆ. ನಂತರ ಇಲ್ಲಿ ನೆಕ್ಸ್ಟ್ ಡೇ ಕೋರ್ಟ್ ಹಿಯರಿಂಗ್ ಕೂಡ ನಡೀತದೆ. ಶಕ್ತಿ ಪ್ರಸಾದ್ ಮತ್ತೆ ಭಾರ್ಗವಿ ಇಬ್ರು ಕೂಡ ನೇರ ನೇರ ಮುಖಾಮುಖಿ ಆಗುವಂತಹ ಪರಿಸ್ಥಿತಿ ಬಂದಿದೆ. ಇದಕ್ಕೂ ಮುಂಚೆ ಅವರು ಮುಖಾಮುಖಿ ಆಗಿದ್ದಾರೆ, ಬಟ್ ಮಾವ ಸೊಸೆ ಆಗಿ ಮುಖಾಮುಖಿ ಆಗ್ತಿರೋದು ಇದೇ ಫಸ್ಟ್ ಟೈಮು. ಸೊ ಮಾವ ಸೊಸೆ ಕಾಳಗ ಹೇಗಿರುತ್ತೆ ಅಂತ ನಾವು ಮುಂದಿನ ಎಪಿಸೋಡ್ಸಲ್ಲಿ ನೋಡಬೇಕಾಗತ್ತೆ. ಆ್ಯಂಡ್ ಇನ್ನೇನು ಕೇಸ್ ಭಾರ್ಗವಿ ಕೈ ಬಿಟ್ಟೋಗ್ತಿದೆ ಅನ್ನುವಂತಹ ಟೈಮಲ್ಲಿ ಅರ್ಜುನ್ ಬೃಂದಾಳನ್ನ ಕರ್ಕೊಂಡು ಕೋರ್ಟ್ಗೆ ಎಂಟ್ರಿ ಕೊಡ್ತಾನೆ. ಅರ್ಜುನ್ ಬೃಂದಾಳನ್ನ ಕರ್ಕೊಂಡು ಕೋರ್ಟ್ಗೆ ಎಂಟ್ರಿ ಕೊಟ್ಟಾಗ ಜೆ ಪಿ ಪಾಟೀಲ್ ಅವರ ರಿಯಾಕ್ಷನ್ ಹೇಗಿರುತ್ತೆ? ಜೆ ಪಿ ಪಾಟೀಲ್ ಸೋಲೋದಕ್ಕೆ ಅರ್ಜುನ್ನೇ ಕಾರಣ ಆಗೋದಾ ಅಂತ ಗೊತ್ತಾದಾಗ ಜೆ ಪಿ ಪಾಟೀಲ್ ಅವರು ಅದನ್ನ ಹೇಗೆ ತಗೊಳ್ತಾರೆ? And first case Bhargavi win ಆದಾಗ ಅವಳ ಮುಖದಲ್ಲಿ ಕಾಣಿಸುವಂತಹ ಖುಷಿನ ನೀವು ನೋಡಬೇಕು ಅಂತಂದರೆ ಮುಂದೆ ಬರುವಂತಹ ಎಪಿಸೋಡ್ಸ್ಗಳನ್ನು ನೀವು ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಬೇಕು. ಖಂಡಿತವಾಗ್ಲೂ ನೀವು ಅದನ್ನೆಲ್ಲ ಮಿಸ್ ಮಾಡದೆ ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much, love you all, take care, bye bye.